ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಲ್ಲಿವರೆಗೆ ಇವ್ರ ಕಾಲ್ ಲಿಸ್ಟ್ ಎಲ್ಲ ತೆಗೆದ್ರೆ ಆಗ ಗೊತ್ತಾಗುತ್ತೆ ಎಷ್ಟು ಸಲ ನನಗೆ ಕಾಲ್ ಮಾಡಿದ್ದಾರೆ ನಮ್ಮ ಅತ್ತೆ ಮಾವ, ನನ್ನ ಗಂಡ ಎಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅದೆಲ್ಲನೂ ಸಹ ಕಾಲ್ ಲಿಸ್ಟಲ್ಲಿ, ಕಾಲ್ ರೆಕಾರ್ಡ್ಸಲ್ಲಿ ಇದೆ. ಅವರಿಗೆ ಅವರೇ ನನಗೆ ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ದಿನಕ್ಕೆ ಹತ್ತು ಸಲ ಕಾಲ್ ಮಾಡೋರು ನಮ್ಮತ್ತೆ ಮಾವ. ನೀನು ನಿಮ್ಮ ಮನೆಯವ್ರ ಹತ್ರ ಮಾತಾಡಬೇಕು, ಇಲ್ಲ ನಾನು ಸತ್ತೋಗ್ತೇನೆ ಪ್ರತಿ ಸಲ ಅಂತ ಹೇಳಿದ್ರು. ಅವ್ರ ಕಾಲ್ ಲಿಸ್ಟ್ ತೆಗೆದು ನನ್ನ ಹತ್ರ ಇರೋ ಸಾಕ್ಷಿನೆಲ್ಲ ಫೋನ್ನ ಫ್ಲ್ಯಾಶ್ ಮಾಡಿಸಿ ನನ್ನ ಹತ್ರ ಇರೋ ಅಂಥ ಸಾಕ್ಷಿ ಎಲ್ಲ ಹೋಗಿಸ್ಬಿಟ್ರು. ನಾನು ಏನನ್ನ ಸತ್ತೋದ್ರೆ ನಮ್ಮ ಮನೆಯವ್ರಿಗೆ ಹೇಳೋದಿಷ್ಟೇ, ನಮ್ಮಮ್ಮ ಅಪ್ಪ ನಮ್ಮ ಅಕ್ಕ ನಮ್ಮ ಮಾಮ ಅವ್ರಿಗೆ ಹೇಳೋದಿಷ್ಟೇ, ನಾನೇನಾದ್ರು ಸತ್ತೋದ್ರೆ ನನ್ನ ಹೆಣನ ನನ್ನ ಗಂಡನ ಮನೆಯಲ್ಲೇ ಉಣ್ಬೇಕು, ಅಲ್ಲೇ ಗುಂಡಿ ತೋಡಿ ಉಣ್ಬೇಕು, ನನ್ನ ಹೆಣ ನನ್ನ ಗಂಡನ ಮನೆಯಲ್ಲೇ ಉಣ್ಬೇಕು, ನಾನು ಮಲ್ಕೊಂತಿದ್ದ ರೂಮಲ್ಲೇ ಉಣ್ಬೇಕು, ನನ್ನ ಸಾವು ನನ್ನ ಗಂಡನ ತೊಡೆ ಮೇಲೆ ಹೋಗಬೇಕು ಅಂತ ಆಸೆ ಇತ್ತು. ಆದರೆ ಆ ಆಸೆನೂ ನೆರವೇರಲಿಲ್ಲ. ಅವರೇ ನನ್ನ ಸಾಯಿಸೋಕೆ ಪ್ಲ್ಯಾನ್ ಮಾಡಿದರು. ಈಗ ಅವರೇ ಹೇಳಿದ್ರು, ನೀನೇ ಸತ್ತೋಗ್ತಾ ಇದ್ದೀನಿ, ಇಲ್ಲಾಂದರೆ ನಮ್ಮ ಮೇಲೆ ಬರುತ್ತೆ, ನೀನೇ ಸತ್ತೋಗ್ತಾ ಇದ್ದೀನಿ ಅಂತ ಹೇಳಬೇಕು ಅಂತ ಹೇಳಿದ್ರು. ನನಗೆ ಕೊಟ್ಟಿರುವಂಥ ಹಿಂಸೆ ಒಂದೊಂದಲ್ಲ, ನಾನು ನೋಡಿರೋ ನರಕ ಒಂದೊಂದಲ್ಲ. ಊಟಕ್ಕೇನೆ ವಿಷ ಹಾಕಕ್ಕೆ ಹೋಗಿದ್ರು, ಅದಕ್ಕೆ ಊಟನೂ ಸಹ ನಾನು ಮಾಡಲಿಲ್ಲ ಹದಿನೈದು ದಿನ. ಅದಾದಮೇಲೆ ನಾನು ಅಡುಗೆ ಮಾಡಿದ್ರೆ ಮಾತ್ರ ನಾನು ಊಟ ಮಾಡ್ತಿದ್ದೆ, ತಿಂತಾ ಇರಲಿಲ್ಲ. ಅವ್ರು ನನ್ನ ಸಾಯಿಸೋ ಪ್ರಯತ್ನನೂ ಸಹ ಮಾಡಿದರು. ಇಷ್ಟೆಲ್ಲ ಆದಮೇಲೆ ಸಮಾಜದಲ್ಲಿ ಇಷ್ಟೆಲ್ಲ ನನಗೆ ಎಲ್ಲರೂ ನನ್ನ ಜೀವನ, ನನ್ನ ಸ್ಟೂಡೆಂಟ್ಸು, ನಮ್ಮ ಕೊಲೀಗ್ಸು, ಇಲ್ಲಿ ನಮ್ಮ ಮನೆಯವ್ರಿಗೆ ಎಲ್ಲರೂ ಆಡ್ಕೊಳ್ಳೋ ಥರ ಆಗೋಯ್ತು, ಎಲ್ಲರೂ ನಗೋ ಥರ ಆಗೋಯ್ತು ನನ್ನ ಜೀವನ. ಮಾಡಿರೋ ತಪ್ಪಾದರೂ ಏನು, ಎಲ್ಲ ಮೋಸ ಮಾಡಿ ವರದಕ್ಷಿಣೆಗೋಸ್ಕರ ಮೋಸ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಮಾಡಿಕೊಂಡು ಇವಾಗ ನನ್ನ ಗಂಡ ಇನ್ನೂ ಎರಡನೇ ಮದುವೆ ಮಾಡ್ಕೊಳ್ಳೋ ಅಂತ ಪ್ಲ್ಯಾನನ್ನು ಸಹ ಮಾಡಿದ್ರು ನನ್ನ ಗಂಡನ ಮನೆ.
ಹೆಸರು ಪುಷ್ಪಾವತಿ ಆರೋಪ ಮಾಡ್ತಾ ಇದ್ರು, ನೋಡಿ ನನ್ನ ಗಂಡ ಮೊದಲು ಸಾಯಿಸ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ರು, ಇವರೆಲ್ಲ ವಿಷ ಹಾಕ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ರು, ಊಟದಲ್ಲಿ ವಿಷ ಹಾಕ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ರು.
ಹ್ಮ್
ನೀನಾಗೆ ನೀನ್ ಸತ್ತೋಗ್ಬಿಟ್ರೆ ನಮ್ಮ ಮೇಲೆ ಯಾವುದೇ ರೀತಿಯಾಗಿ ಆರೋಪಗಳು ಬರಲ್ಲ, ನೀನಾಗೆ ನೀನು ಸತ್ತೋಗ್ಬಿಡು, ನೋಡಿ, ಪುಷ್ಪಾವತಿ ಅಂತ ಇದ್ರು, ನಮ್ಮ ಕೊಲೀಗ್ ಆಗಿರ್ಬೋದು, ನನ್ನ ಸ್ಟೂಡೆಂಟ್ಗಳಾಗಿರ್ಬೋದು, ಏನ್ ಅನ್ಕೋತಾರೆ ಅಂದ್ರೆ ಅವ್ರದ್ದು ಒಂದು ಆಸೆ ಇತ್ತು ರೀ, ಹಿಂಗಾದ್ರೂ ಮಾಡಿ ಹೌದಪ್ಪ ನೂರು ವರ್ಷಗಳ ಕಾಲನೋ ಎಪ್ಪತ್ತು ವರ್ಷಗಳ ಕಾಲನೋ ಸಂಸಾರ ಮಾಡಿಕೊಂಡು ಮಕ್ಕಳು ಮಾಡಿಕೊಂಡು ಜೀವನ ಮಾಡಿಕೊಂಡು ಅದಾದ ನಂತರ ತನ್ನ ಗಂಡನ ಹೆಗಲ ಮೇಲೇನೆ ನನ್ನ ಹೆಣ ಹೋಗ್ಬೇಕು ಅಂತ ಆಸೆ ಪಟ್ಕೊಂಡಿದ್ರು.
ಹ್ಮ್
ಅದು ಕೂಡ ತಪ್ಪ ಇಲ್ಲಿ. ನೋಡಿ ಎಂತ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಸಮಾಜ ಬಹಳಷ್ಟು ಕೆಟ್ಟದಾಗಿ ಹೋಗ್ತಾ ಇದೆ ಸ್ವಾಮಿ. ಯಾವ ಹಾದಿಯಲ್ಲಿ ಹೋಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಸಮಾಜಕ್ಕೆ ಇವ್ರು ಏನ್ ಸಂದೇಶ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಇನ್ನೂ ಎರಡನೇ ಮದುವೆ ಆಗ್ಬೇಕಾಗಿತ್ತು ಅಂದ್ರೆ ಹೌದಪ್ಪ ಡಿವೋರ್ಸ್ ಕೊಟ್ಟಾದ್ರೂ ಎರಡನೇ ಮದುವೆ ಆಗ್ಬಹುದಾಗಿತ್ತು.
ಹ್ಮ್
ಆದ್ರೆ ಬೇರೆಯವ್ರ ಜೀವನ ಹಾಳು ಮಾಡ್ಬಿಟ್ಟು ಬೇರೆಯವರ ಮನೆ ಮಕ್ಕಳನ್ನ ನೀವು ಬಲಿ ಕೊಟ್ಬಿಟ್ಟು ನಿಮ್ಮ ಸಂಸಾರವನ್ನ ನೀವು ಮಾಡ್ತೀರಾ, ನೀವು ತುಂಬಾ ಅದ್ಭುತವಾಗಿರ್ತೀರಾ ಅಂತಂದ್ರೆ ನಾಚಿಕೆ ನಾಚಿಕೆ ಪಡ್ಬೇಕ್ರಿ ಇಂಥವ್ರೆಲ್ಲ. ಎಸ್ ಅದು ಹ್ಮ್ ಎಸ್ ಅದು ಹೌದು.
ಎಂತವ್ರಿಗೆಲ್ಲ ನಾಚಿಕೆ ಮಾನ ಮರ್ಯಾದೆ ಇರಲ್ಲ ಬಿಡಿ, ಚಪ್ಪಲಿ ತಗೊಂಡು ಹೊಡೆದ್ರು ನಾಚಿಕೆ ಮಾನ ಬರಲ್ಲ ಎಂತವ್ರಿಗೆ ಅಲ್ವಾ? ಆ ಹೆಣ್ಣು ಎಷ್ಟು ನೊಂದಿರ್ಬೋದು ಆ ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಬೇಜಾರಾಗತ್ತೆ.
ಎಸ್ ಹ್ಮ್
ಮೃತದೇಹ ಕಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದ ಸಾರ್ವಜನಿಕರು ಪಿಕಪ್ ಡ್ಯಾಂನಿಂದ ಶವ ಹೊರತೆಗೆದು ಪರಿಶೀಲಿಸಿದ್ದಾರೆ ಪೊಲೀಸರು. ನನ್ನ ಸಾವಿಗೆ ಅತ್ತೆ, ಮಾವ, ಗಂಡ, ಮೈದುನನ ಕಿರುಕುಳವೇ ಕಾರಣ. ಗಂಡನ ಮನೆ ಎದುರೇ ಶವ ಸಂಸ್ಕಾರ ಮಾಡುವಂತೆ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಪುಷ್ಪಾವತಿ ಕಣ್ಣೀರು ಹಾಕ್ತಾನೆ ವಿಡಿಯೋ ಮಾಡಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಉಪನ್ಯಾಸಕಿ ಪುಷ್ಪಾವತಿ ವಿಡಿಯೋ ಆಧಾರದಲ್ಲಿ ಪೊಲೀಸರಿಂದ ತನಿಖೆ ಕೂಡ ನಡೆದಿದೆ. ದೊಡ್ಡಬಳ್ಳಾಪುರ ಮಹಿಳಾ ಠಾಣಾ ಪೊಲೀಸರಿಂದ ಈ ಪ್ರಕರಣ ತನಿಖೆ ನಡೀತಾ ಇದೆ.
ಎಸ್
ಏನ್ ತನಿಖೆ ಮಾಡಿದ್ರೇನು, ಯಾವ ಎಫ್ I R ಹಾಕಿದ್ರು ಏನು, ಹೋಗಿರೋಂಥ ಜೀವ ಅಂತೂ ವಾಪಸ್ ಬರೋದಿಲ್ಲ ಅಲ್ಲ ಅಲ್ವಾ?
ಹ್ಮ್ ಹೌದು.
ಹೋಗಿರೋಂಥ ಸತ್ತಿರೋಂಥವ್ರು ವಾಪಸ್ ಬರಕ್ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯಾವ ಎಫ್ I R ಹಾಕಿದ್ರೇನು, ಏನ್ ಪ್ರಕರಣ ತನಿಖೆ ನಡೆದ್ರು ಏನು.
ಹೌದು.
ಹ್ಮ್
ಈಗ ಬರೀ ನೋಡಿ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಗೊತ್ತಾ ರೋಶ್ನಿ, ಹನ್ನೊಂದು ತಿಂಗಳನೋ ಆರು ತಿಂಗಳು ಅಥವಾ ಒಂದು ವರ್ಷನೋ ಆಗಿರಲ್ಲ, ಅಷ್ಟರಲ್ಲೇ ಒಂದಿಷ್ಟು ಆರಂಭಗಳು, ಮನಸ್ತಾಪಗಳು, ಅವರಿಗೆ ಅವರಿಗೆ ಮನಸ್ತಾಪಗಳು.
ಹ್ಮ್ ಹ್ಮ್
ಮೊದಲೇ ಮದುವೆಗಿಂತ ಮುಂಚೆ ಚೆನ್ನಾಗಿ ಎರಡು ಎರಡು ಗಂಟೆ ಮೂರು ಮೂರು ಗಂಟೆ ಫೋನಲ್ಲಿ ಮಾತಾಡಿಕೊಂಡು ಹಂಗೆ ಹಿಂಗೆ ನಾವು ಹಂಗಿರೋಣ ಹಂಗಿರೋಣ ಹಿಂಗಿರೋಣ ಅಂತ ಹೇಳ್ತಾರೆ.
ಹ್ಮ್
ಮದುವೆ ಆದ ಒಂದು ವರ್ಷನೋ ಇನ್ನೂ ಆರು ತಿಂಗಳು ಇನ್ನೂ ಎಂಟು ತಿಂಗಳು ಒಂದು ಹನ್ನೊಂದು ತಿಂಗಳಾಗಿರುತ್ತೆ, ಆವಾಗಲೇ ಆರಂಭ ಆಗಿರುತ್ತೆ. ಸಹಜವಾಗ್ರಿ ಗಂಡ ಹೆಂಡತಿ ಜಗಳ ಅಂತಂದ್ಮೇಲೆ ಉಂಡು ಮಲ್ಗೋ ತನಕ ಅನ್ನುವಂಥ ಒಂದು ಗಾದೆ ಮಾತಿದೆ. ಹೌದಪ್ಪ, ಇಷ್ಟು ಜನ ಯಾಕಂದ್ರೆ ಕೇವಲ ಇಂಥವರಿಂದನೇ ಒಂದಿಷ್ಟು ಹಿಂಗಾಗ್ತಾ ಇದೆ ಅಂತಲ್ಲ, ಸಾಕಷ್ಟು ಜನ ಜಗಳಾಡ್ತಾರೆ, ಮತ್ತೆ ಆರಾಮಾಗಿ ಕೂಡ್ತಾರೆ, ಮತ್ತೆ ತಮ್ಮ ಸಂಸಾರವನ್ನ ಮಾಡ್ಕೊಳ್ತಾರೆ, ತಾನಾಯ್ತು ತಮ್ಮ ಮಕ್ಕಳಾಯ್ತು ಅಂತ ಹೋಗ್ತಾರೆ. ಆದ್ರೆ ಕೆಲವೊಂದಿಷ್ಟು ಆತ್ಮಹತ್ಯೆವರೆಗೂ ಕೂಡ ಬಂದ್ಬಿಡುತ್ತೆ. ಅಂತಂದ್ರೆ ಧೈರ್ಯ ಹೆಂಗ್ ಮಾಡುತ್ತೆ ಗುರು ಇವರಿಗೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಬೇಕು?
ಹ್ಮ್
ಇರೋದು ಒಂದೇ ಜೀವ, ಮತ್ತೆ ಮುಂದಿನ ಜನ್ಮದಲ್ಲಿ ಹುಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಹ್ಮ್
ಏಳೇಳು ಸಪ್ತಪದಿ ತುಳಿದು ಒಂದಿಷ್ಟು ಗಂಡನನ್ನ ಮದುವೆ ಆದಂತ ಸಂದರ್ಭದಲ್ಲಿ ಅವರಿಗೆ ಕೊಡುವಂಥದ್ದೇನೋ ಆತ್ಮಹತ್ಯೆ ಅನ್ನುವಂಥ ಒಂದು ಪಟ್ಟಣ. ಇಷ್ಟರ ಮಟ್ಟಿಗೆ ಸಮಾಜ ಕೆಟ್ಟೋಗ್ಬಿಟ್ಟಿದೆ ಸೊಮ್ಮೆ, ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆಲ್ಲ ಹೇಳೋದು, ಯುವಕ ಯುವತಿಯರು ಒಂದಿಷ್ಟು ಮದುವೆ ಆಗಕ್ಕಿಂತ ಮುಂಚೆ ನಿಮ್ಮ ಜೊತೆ ಸಂಸಾರ ಮಾಡುವಂಥ ವ್ಯಕ್ತಿನೋ ಯುವತಿನೋ ಮಹಿಳೆನೋ ಹೆಂಗಿದ್ದಾರೆ, ಏನು ಕತೆ, ಅವರ ಇತಿಹಾಸವನ್ನು ಅರಿತು ಮದುವೆ ಆಗಿ. ಯಾಕಂದರೆ ನಾವೆಲ್ಲರೂ ಕೂಡ ಅನ್ಕೋತೀವಿ, ಇಲ್ಲಪ್ಪ ಹಂಗಿದೀವಿ ಹಿಂಗಿದೀವಿ, ಮದುವೆ ಆದ ನಂತರ ಹಂಗಿರ್ತೀವಿ ಅಂತ ಹೇಳ್ತೀವಿ. ಆದರೆ ಆಗಂಗಿಲ್ಲ ಸ್ವಾಮಿ. ಇತ್ತೀಚಿನ ದಿನಗಳಲ್ಲಿ ಕಾಲ ಬದಲಾಗಿದೆ, ಕಾಲ ಬಹಳಷ್ಟು ಬದಲಾಗಿದೆ. ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಯಾಕಂದರೆ ಸಂಸಾರ ಮಾಡ್ಬೇಕ್ರಿ. ಯಾವ ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ಒಂದಿಷ್ಟು ಕನಸುಗಳಿರ್ತಾವೆ. ನನ್ನ ಮಗಳು ನನ್ನ ಮಗನೋ ಮದುವೆ ಮಾಡಿಕೊಂಡು ಚೆನ್ನಾಗಿ ಸಂಸಾರ ಮಾಡಲಿ, ಸಮಾಜದಲ್ಲಿ ಒಂದು ಒಳ್ಳೆ ರೀತಿಯಾಗಿ ಬದುಕಲಿ ಅನ್ನುವಂಥ ನಿಟ್ಟಿನಲ್ಲಿ ಅದೆಷ್ಟೋ ತಂದೆ ತಾಯಿಗಳ ಒಂದಿಷ್ಟು ಕನಸಿರುತ್ತೆ. ಆ ಕನಸಿಗೆ ಎಳ್ಳು ನೀರು ಹಾಕುವಂಥ ಕೆಲಸ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ಆ ಅಂಥ ಘಟನೆಗಳು ಆಗಬಾರ್ದು. ಒಂದು ಬೈಟ್ ಇದೆ ಅಂತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನು ಮಾತಾಡಿದಾರೆ ಬನ್ನಿ ನೋಡೋಣ.
ಆಗಬಾರ್ದು. ನನ್ನ ನನ್ನ ಸಾವಿಗೂ ನ್ಯಾಯ ಒದಗಿಸ್ಬೇಕು. ನನಗಾಗೋ ಅನ್ಯಾಯ ಬೇರೆ ಹುಡುಗಿಗೂ ಆಗಬಾರ್ದು. ಅಷ್ಟೇ ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದು. ನನ್ನ ಸಾವಿಗೆ ನ್ಯಾಯ ಒದಗಿಸಿ, ಸಮಾಜದಲ್ಲಿ ನನ್ನ ಮೇಲೆ ಬಂದಿರೋಂಥ ಕಳಂಕ ಹೋಗಿಸಿ, ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಮಾಡಿಕೊಂಡು ಈಗ ಎರಡನೇ ಮದುವೆ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿ ಇಂಥ ಗತಿ ತಂದುಬಿಟ್ರು ನನಗೆ. ನನ್ನ ಸಾಯೋ ಸ್ಥಿತಿಗೆ ತಂದುಬಿಟ್ರು. ನಾನು ಯಾವಾಗ ಪ್ರತಿದಿನ ಎಷ್ಟು ನರಕ ಅನುಭವಿಸಿದ್ದೀನಿ. ಮದುವೆ ಆದಾಗಿಂದ ನಾನು ಈ ಮದುವೆ ಅಂತ ಬಂದಾಗಿಂದ ನನ್ನ ನೆಮ್ಮದಿನೇ ಇಲ್ದಂಗಾಯಿತು. ಪ್ರತಿದಿನ ಕಣ್ಣೀರಲ್ಲಿ ಕೈ ತೊಳೆಯಂಗಾಯಿತು. ನನಗೆ ಹೊಟ್ಟೆ ತುಂಬ ಊಟ ಮಾಡಿ ಯಾವುದೇ ಕಾಲ ನನಗೆ ಊಟದ್ದಿದ್ದಿಲ್ಲ. ನಾನು ನನ್ನ ಗಂಡ ಇಂದಾಗ ಎಕ್ಸ್ಪೆಕ್ಟ್ ಮಾಡಿದ್ದಿಷ್ಟೇ, ಅವ್ರು ಕೊಡೋಂಥ ಟೈಮ್, ಅವ್ರು ಕೊಡೋಂಥ ಪ್ರೀತಿ ಇಷ್ಟೇ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು. ಅದು ಸಹ ಅವ್ರಿಗೆ ಕೊಡೋಕ್ಕಾಗಲಿಲ್ಲ. ಅವ್ರ ಮನೆಯಲ್ಲಿ ಕೆಲಸದವಳ ಥರನೇ ಇದ್ದೆ, ಅವ್ರು ಹೇಳ್ದಂಗೆ ಇದ್ದೆ. ಆದರೂ ಸಹ ಅವ್ರು ನನ್ನ ಮೇಲೆ ಕರುಣೆ ಅನ್ನೋದೇ ಬಂದಿಲ್ಲ ಯಾರಿಗೂ. ಜಸ್ಟ್ ನಮ್ಮ ಅತ್ತೆಯವ್ರು ಹೇಳಿದ್ದು ವರದಕ್ಷಿಣೆಗೋಸ್ಕರ ಮಾಡ್ಕೊಂಡಿದ್ದು ಅಂತ ಹೇಳ್ತಾರೆ, ನೀನು ತಗೊಂಬಂದರೆ ಮಾಡ್ತಾರೆ ಅಂತಾರೆ. ಇಷ್ಟೆಲ್ಲ ಇದು ಮಾಡಿ ನಾನು ಯಾವ ಮುಖ ಇಟ್ಕೊಂಡು ನಮ್ಮ ಮನೆಯವ್ರಿಗೆ ಸೈಟ್ ಬೇಕು ಸೈಟ್.
ಎಸೇನೋ ಸೈಟ್ ಬೇಕು, ಅದು ಬೇಕು, ಇದು ಬೇಕು, ವರದಕ್ಷಿಣೆ ಬೇಕು, ಥೂ ಇವ್ರ ಜನ್ಮಕ್ಕಿಷ್ಟ ಬೆಂಕಿ ಹಾಕ, ಬೇರೆಯವ್ರ ಕಂಡವ್ರ ಆಸ್ತಿ ಮೇಲೆ ಆಸೆ ಪಟ್ಬಿಟ್ಟು ಬೇರೆಯವ್ರ ಮನೆ ಮಕ್ಕಳನ್ನು ನೀವು ಬಲಿ ಕೊಡ್ತೀರಾ ಅಂತಂದರೆ ಏನ್ರಿ ನಿಮ್ಮ ಬದುಕು? ನಿಜವಾಗ್ಲೂ ಕೂಡ ನಿಮ್ಮ ಮದುವೆ ಆಗೋಕ್ಕೆ ಅರ್ಹತೆನಿಲ್ಲ ಅಂತಂದರೆ ಆ ಹೆಣ್ಣಿಗೆ ಒಂದಿಷ್ಟು ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಆ ಪಾಪ ನೋಡ್ರಿ, ಆ ಮುಗ್ಧತೆ ನೋಡಿ, ಇಡೀ ಕುಟುಂಬ ಕೂಡ್ಕೊಂಡು ಒಂದಿಷ್ಟು ಫೋಟೋ ತಗೊಂಡಿರುವಂಥ ಮದುವೆ ಫೋಟೋ ಆಗಿರ್ಬೋದು, ಎಂಗೇಜ್ಮೆಂಟ್ ಫೋಟೋಗಳಾಗಿರ್ಬೋದು, ಇದೀಗ ವೈರಲ್ ಆಗ್ತಾ ಇದೆಯಲ್ಲ. ಪೊಲೀಸ್ ಅಧಿಕಾರಿಗಳು ಒಂದಿಷ್ಟು ಸರಿಯಾಗಿ ತನಿಖೆ ಮಾಡಿ, ಅವ್ರು ಯಾರ್ಯಾರು ಮಾಮ ಇದ್ದಾನೋ, ಯಾರ್ಯಾರು ಇದಾರಲ್ಲ, ಅತ್ತೆ ಮಾವ ಗಂಡ ಯಾರಿಗೂ ಕೂಡ ಬಿಡಕ್ಕೆ ಹೋಗ್ಬೇಡಿ. ಕಾನೂನು ರೀತಿಯಾಗಿ ಏನು ಕ್ರಮವನ್ನು ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳಿ.